ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ನೂರ ಹದಿನಾಲ್ಕನೇ ಸರ್ಗಕ್ಕೆ ಸ್ವಾಗತ. ಹಿಂದಿನ ಎರಡು ಅಧ್ಯಾಯಗಳಿಂದ ರಾಮರಾವಣರ ಯುದ್ಧದಲ್ಲಿ ರಾವಣನು ಮಡಿದ ನಂತರ ಆತನ ತಮ್ಮನೇ ಆದಂತಹ ವಿಭೀಷಣನು ಕೂಡ ಅಣ್ಣನ ಶರೀರದ ಬಳಿ ಕುಳಿತು ರೋಧಿಸುತ್ತಾನೆ. ಅಣ್ಣನ ಒಳ್ಳೆಯ ಗುಣಗಳನ್ನು ಸ್ಮರಿಸಿಕೊಳ್ಳುತ್ತಾನೆ. ವ್ಯಕ್ತಿಯು ಸತ್ತಾಗ ಮಾತ್ರವೇ ಅಲ್ಲವೇ ನಮಗೆ ಅವರ ಒಳ್ಳೆಯ ಗುಣಗಳು ನೆನಪಾಗುವುದು. ಆ ನಂತರ ರಾವಣನ ಅಂತಃಪುರದ ಸ್ತ್ರೀಯರು ಬಂದು ಅವರೆಲ್ಲರೂ ರಾವಣನನ್ನು ಕಂಡು ಗೋಳಾಡುತ್ತಾ, ಎಂತಹ ತಪ್ಪು ಮಾಡಿಬಿಟ್ಟು ವೈದೇಹಿಯನ್ನು ಬಲವಂತದಿಂದ ಸೆರೆಯಲ್ಲಿರಿಸಿಕೊಂಡು ಆಕೆಯೇ ನಿನ್ನ ಮರಣಕ್ಕೆ ಕಾರಣವಾದಳಲ್ಲ. ವಿಭೀಷಣನ ಮಾತನ್ನು ಕೇಳಿ ಆಕೆಯನ್ನು ಹಿಂದಿರುಗಿಸಿದ್ದರೆ ನಾವೆಲ್ಲರೂ ಸುಖವಾಗಿಯೇ ಇರಬಹುದಾಗಿತ್ತಲ್ಲ ಎಂದು ರಾವಣನಲ್ಲಿ ಗೋಳಿಡುತ್ತಿರುವರು. ಬದುಕಿದ್ದಾಗ ರಾವಣನ ಎದುರಿಗೆ ಈ ಮಾತು ಹೇಳುವ ಧೈರ್ಯ ಯಾರಿಗೆ ತಾನೇ ಇತ್ತು? ಅವರಲ್ಲಿ ಹೇಳಿದವನು ಕೇವಲ ವಿಭೀಷಣನೊಬ್ಬನೇ. ಆತನು ರಾಜ್ಯದಿಂದ ಬಹಿಷ್ಕೃತನಾಗಿ ರಾಮನ ಬಳಿ ಆಶ್ರಯವನ್ನು ಪಡೆಯಬೇಕಾಗುತ್ತದೆ. ಇನ್ನು ಸ್ತ್ರೀಯರಲ್ಲಿ ಯಾರಿಗೂ ಆತ ಬದುಕಿದ್ದಾಗ ಹೇಳುವ ಧೈರ್ಯವಿರಲು ಸಾಧ್ಯವೇ ಇಲ್ಲ. ಆ ಪೈಕಿ ಆತನ ಪಟ್ಟದ ರಾಣಿಯಾದ ಮಂಡೋದರಿ ಒಂದಷ್ಟು ಬುದ್ಧಿವಾದವನ್ನು ಹೇಳುವ ಪ್ರಯತ್ನ ಮಾಡಿದ್ದಳು. ಆದರೆ ರಾವಣನು ಕೇಳಬೇಕಲ್ಲ. ಈಗ ಅದೇ ಮಂಡೋದರಿಯು ಆತನು ಮಡಿದಿರುವಾಗ ರಣರಂಗದಲ್ಲಿ ಗೋಳಿಡುತ್ತಿರುವಳು. ಈ ರೀತಿಯಲ್ಲಿ ಗೋಳಿಡುತ್ತಿದ್ದ ಆ ರಾಕ್ಷಸ ಸ್ತ್ರೀಯರ ಪೈಕಿ ರಾವಣನಿಗೆ ಪ್ರಿಯಳು ಹೆಂಡತಿಯೂ ಆದವಳು ದೈನ್ಯದಿಂದ ಪತಿಯನ್ನು ಕಂಡಳು. ಯೋಚಿಸಲು ಸಾಧ್ಯವಾಗದ ಕಾರ್ಯಗಳನ್ನು ಮಾಡುವವನಾದ ರಾಮನಿಂದ ತನ್ನ ಪತಿಯಾದ ರಾವಣನು ಹತನಾಗಿರುವುದನ್ನು ಕಂಡು ಮಂಡೋದರಿಯು ಅಲ್ಲಿ ಗೋಳಿಟ್ಟಳು. ಮಹಾಭಾಗ್ಯವಂತನೇ, ಕುಬೇರನ ತಮ್ಮನೇ, ಕೋಪಿಸಿಕೊಂಡಿರುವ ನಿನ್ನ ಎದುರಿಗೆ ನಿಲ್ಲಲು ಇಂದ್ರನು ಸಹ ಭಯಪಡುವನಲ್ಲವೇ? ಋಷಿಗಳು, ಬ್ರಾಹ್ಮಣರು, ಯಶೋವಂತರಾದ ಗಂಧರ್ವರು, ಚಾರಣರು ನಿನ್ನ ಭಯಕ್ಕಾಗಿ ದಿಕ್ಕು ದಿಕ್ಕುಗಳಿಗೆ ಹೋದವರಲ್ಲವೇ? ಅಂತ ನೀನು ಮನುಷ್ಯ ಮಾತ್ರದವನಾದ ರಾಮನಿಂದ ಯುದ್ಧದಲ್ಲಿ ಜಯಿಸಲ್ಪಟ್ಟೆ. ರಾಜನೇ, ರಾಕ್ಷಸ ಶ್ರೇಷ್ಠನೇ, ಏನಿದು? ನಿನಗೆ ನಾಚಿಕೆಯಾಗುವುದಿಲ್ಲವೇ? ಮೂರು ಲೋಕಗಳನ್ನು ಆಕ್ರಮಿಸಿಕೊಂಡು ಐಶ್ವರ್ಯ ಸಾಮರ್ಥ್ಯಗಳಿಂದ ಕೂಡಿ ತಡೆಯಲು ಅಸಾಧ್ಯನಾದ ನಿನ್ನನ್ನು ಕಾಡಿನಲ್ಲಿ ತಿರುಗುವ ಮನುಷ್ಯನು ಹೇಗೆ ತಾನೇ ಕೊಂದಾನು? ಮನುಷ್ಯರು ಸಂಚರಿಸದಿರುವ ಸ್ಥಳಗಳಲ್ಲಿ ಸಂಚರಿಸುತ್ತಾ ಕಾಮರೂಪಿಯಾದ ನಿನಗೆ ಯುದ್ಧದಲ್ಲಿ ರಾಮನಿಂದ ವಿನಾಶವು ಉಂಟಾಗಿರಲಾರದು. ಸುತ್ತಲೂ ಎಲ್ಲ ಸರಕಲ ಸಲಕರಣೆಗಳಿಂದಲೂ ಕೂಡಿರುವ ನಿನಗೆ ಸೇನಾಮುಖದಲ್ಲಿ ರಾಮನಿಂದ ಅಪಜಯವಾಯಿತೆ.
ಇದು ರಾಮನ ಕೆಲಸ ಎಂಬುದರಲ್ಲಿ ನನಗೆ ನಂಬಿಕೆಯಿಲ್ಲ ಎಂದು ನಿನ್ನ ತಮ್ಮ ಖರನು ಜನಸ್ಥಾನದಲ್ಲಿ ಬಹುಜನ ರಾಕ್ಷಸರ ಸಮೇತ ಹತನಾದನು. ಅಂದೇ ಈತ ಮನುಷ್ಯನಲ್ಲ ಎಂಬುದು ನಿಜವಾಯಿತು. ದೇವತೆಗಳಿಗೂ ಪ್ರವೇಶಿಸಲು ಅಸಾಧ್ಯವಾದ ಲಂಕಾನಗರವನ್ನು ಎಂದು ಹನುಮಂತನು ತನ್ನ ಸಾಮರ್ಥ್ಯದಿಂದ ಒಳಹೊಕ್ಕನು, ಅಂದೇ ನಾವು ವ್ಯಥೆಗೊಂಡೆವು ಎಂದು ಭಯ ಎಂದು ಭಯಂಕರರಾದ ವಾನರರು ಮಹಾಸಮುದ್ರಕ್ಕೆ ಯಾರು ದಾಟಲೇ ಸಾಧ್ಯವಿಲ್ಲವೋ ಅಂತಹ ಮಹಾಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಿದರು. ಅಂದೇ ನನ್ನ ಮನಸ್ಸಿನಲ್ಲಿ ರಾಮನು ಮನುಷ್ಯ ಮಾತ್ರದವನಲ್ಲ ಎಂಬ ಶಂಕೆಯುಂಟಾಯಿತು. ಅಥವಾ ಕಾಲಪುರುಷನೇ ನಿನ್ನನ್ನು ನಾಶಗೊಳಿಸಲು ಯೋಚಿಸಲಾಗದ ಮಾಯೆಯನ್ನು ತಾಳಿ ರಾಮರೂಪದಿಂದ ತಾನೇ ಬಂದಿರಬಹುದು. ಮಹಾಬಲನೆ, ಹಾಗಲ್ಲದೆ ಇಂದ್ರನು ನಿನ್ನನ್ನು ಎದುರಿಸಿದನು ಎನ್ನೋಣವೇ? ಇಂದ್ರನಿಗೆ ನಿನ್ನನ್ನು ಯುದ್ಧದಲ್ಲಿ ನೋಡಲೂ ಕೂಡ ಸಾಮರ್ಥ್ಯವಾದರೂ ಎಲ್ಲಿಯದು? ಈತನು ಮಹಾಯೋಗೇಶ್ವರನಾದ ಸನಾತನನಾದ ಪರಮಾತ್ಮನೇ ಎಂಬುದು ಸ್ಪಷ್ಟ. ಆದಿ ಮಧ್ಯಂತಗಳಿಲ್ಲದವನು, ದೊಡ್ಡವರಾದವರೆಲ್ಲರಿಗೂ ಅತ್ಯಧಿಕವಾದ ದೊಡ್ಡವನು, ಪ್ರಾಕೃತ ಜಗತ್ತಿನ ಆಚೆಗೆ ಇರುವನು. ಅಂದರೆ ಯಾವ ಜಗತ್ತು ಅಂತ್ಯದಲ್ಲಿ ಪ್ರಳಯ ಕಾಲದಲ್ಲಿ ಸಂಪೂರ್ಣ ನಾಶವಾಗಿ ಯಾರಲ್ಲಿ ಸೇರಿ ಹೋಗುತ್ತದೆಯೋ, ಪ್ರಳಯ ಕಾಲವು ಮುಗಿದು ಮತ್ತು ಜಗತ್ತಿನ ಆದಿ ಸೃಷ್ಟಿಯು ಆರಂಭವಾಗುವ ಸಮಯದಲ್ಲಿ ಯಾರಿಂದಲೇ ಜಗತ್ತು ಹೊರಗೆ ಬರುವುದು, ಯಾವ ಜಗತ್ತು ಈ ರೀತಿ ಪ್ರಾಕೃತವಾಗಿ ಪ್ರಕೃತಿ ಸಂಬಂಧವಾಗಿದ್ದು ಅಳಿವು ಉಳಿವುಗಳನ್ನು ಹೊಂದಿರುವುದು, ಈ ಎಲ್ಲ ಜಗತ್ತಿನ ಆಚೆಗೆ ಇರುವಂತಹವನು ಪರಬ್ರಹ್ಮ ಸ್ವರೂಪಿ, ಸರ್ವರಕ್ಷಕನು, ಶಂಖಚಕ್ರ ಗದಾಧಾರಿ, ಶ್ರೀವತ್ಸವೆಂಬ ಆಭರಣ ರೂಪವಾದ ಮಚ್ಚೆಯನ್ನು ಎದೆಯಲ್ಲಿ ಧರಿಸಿರುವವನು, ನಿತ್ಯವಾದ ಭಾಗ್ಯವುಳ್ಳವನು, ಅಥವಾ ಯಾವಾಗಲೂ ಲಕ್ಷ್ಮೀ ದೇವಿಯಿಂದ ಒಡಗೂಡಿಯೇ ಇರುವವನು, ಯಾರು ಜಯಿಸಲಾಗದವನೋ, ಶಾಶ್ವತನೋ, ಅಚಲನೋ, ಸತ್ತ ಪರಾಕ್ರಮಿಯಾದ ವಿಷ್ಣುವೇ ಮನುಷ್ಯ ಶರೀರವನ್ನು ತಾಳಿ ವಾನರ ರೂಪವನ್ನು ಧರಿಸಿದ ದೇವತೆಗಳೆಲ್ಲರಿಂದಲೂ ಕೂಡಿಕೊಂಡು ಬಂದಿರುವನು. ಸಾಕ್ಷಾತ್ ಸರ್ವಲೋಕೇಶ್ವರನಾದ ಮಹಾ ತೇಜೋವಂತನಾದ ಈತನು ಲೋಕಗಳಿಗೆಲ್ಲ ಹಿತವನ್ನು ಉಂಟು ಮಾಡುವ ಸಲುವಾಗಿಯೇ ನಿನ್ನನ್ನು ರಾಕ್ಷಸ ಪರಿವಾರದೊಡನೆ ಕೊಂದು ಹಾಕಿದನು. ಹಿಂದೆ ನೀನು ಇಂದ್ರಿಯಗಳನ್ನು ಗೆದ್ದು ಆ ಮೂಲಕ ಮೂರು ಲೋಕವನ್ನು ಜಯಿಸಿರುವೆ. ಆ ವೈರವನ್ನು ನೆನಪಿನಲ್ಲಿಟ್ಟುಕೊಂಡಿದ್ದವೋ ಎಂಬಂತೆ ಈಗ ಆ ಇಂದ್ರಿಯಗಳೇ ನಿನ್ನನ್ನು ಕೊನೆಗೆ ಜಯಿಸಿಬಿಟ್ಟವು. ಅಂದರೆ ಆತ ಇಂದ್ರಿಯಗಳ ಸುಖಕ್ಕೆ ಮರುಳಾಗಿ ವೈದೇಹಿಯನ್ನು ಅಪಹರಿಸಬೇಕಾದಂತಹ ಸ್ಥಿತಿಯುಂಟಾಯಿತು. ರಾಮನೊಡನೆ ವಿರೋಧ ಮಾಡಿಕೊಳ್ಳಬೇಡ ಎಂದು ನಾನು ಹೇಳಿದುದು ನಿನಗೆ ಹಿಡಿಸಲಿಲ್ಲ. ಅದಕ್ಕೆ ಇದು ಫಲವಾಯಿತು. ರಾಕ್ಷಸವರ್ಯನೇ, ಐಶ್ವರ್ಯದ ನಾಶಕ್ಕಾಗಿ, ನಿನ್ನ ದೇಹದ ನಾಶಕ್ಕಾಗಿ, ಸ್ವಜನರ ನಾಶಕ್ಕಾಗಿ ಅಕಸ್ಮಾತ್ತಾಗಿ ಸೀತೆಯನ್ನು ನೀನು ಕಾಮಿಸಿಬಿಟ್ಟೆ. ದುರ್ಬುದ್ಧಿಯವನೇ, ಅರುಂಧತಿಗಿಂತಲೂ ರೋಹಿಣಿಗಿಂತಲೂ ಶ್ರೇಷ್ಠಳಾದ ಮಾನ್ಯಳಾದ ಸೀತೆಯನ್ನು ಬಲಾತ್ಕರಿಸಿ ತಂದುದಕ್ಕ ತಂದುದಕ್ಕಿಂತ ಅನುಚಿತ ಕಾರ್ಯ ಬೇರೊಂದು ಇರುವುದಿಲ್ಲ.
ಭೂದೇವಿಗೆ ಭೂದೇವಿ, ಲಕ್ಷ್ಮಿಗೆ ಲಕ್ಷ್ಮಿ. ಹೀಗಿರುವಾಗ ಪತಿಪ್ರೇಮಿಯಾದ ಸರ್ವಾಂಗಗಳಲ್ಲಿಯೂ ದೋಷರಹಿತಳಾದ ಮಂಗಳೆಯಾದ ಸೀತೆಯನ್ನು ನಿರ್ಜನ ಪ್ರದೇಶದಿಂದ ಮೋಸದಿಂದ ತಂದು ಆತ್ಮದೂಷಕನಾದೆ. ನನ್ನ ಪ್ರಭುವೇ, ಮೈಥಿಲಿಯೊಡನೆ ಇರುವ ಸೇರುವ ಆಸೆಯನ್ನು ಪಡೆಯದೆಯೇ ಪತಿವ್ರತೆಯ ತಪಸ್ಸಿನ ಪ್ರಭಾವದಿಂದ ಸುಟ್ಟು ಹೋದೆ. ಆ ಸುಂದರಾಂಗಿಯನ್ನು ಅಪಹರಿಸುವಾಗಲೇ ನೀನು ಸುಟ್ಟು ಹೋಗದಿರುವುದನ್ನು ನೋಡಿ ಇಂದ್ರ, ಅಗ್ನಿ ಮೊದಲ್ಗೊಂಡ ದೇವತೆಗಳೆಲ್ಲರೂ ಕೂಡ ನಿನಗೆ ಹೆದರುತ್ತಿದ್ದರು. ಹಿಂದೆಯೂ ಕೂಡ ಈ ವಿಚಾರ ಬಂದಿದೆ. ಹನುಮಂತನೇ ಆಲೋಚಿಸುತ್ತಾನೆ, ಈತನಲ್ಲಿ ಅದೆಷ್ಟು ತಪಃಪ್ರಭಾವವಿರಬೇಡ, ಆ ತಪಶ್ಶಕ್ತಿಯ ಪ್ರಭಾವದಿಂದಲೇ ವೈದೇಹಿಯನ್ನು ಸೀತೆಯನ್ನು ಸ್ಪರ್ಶಿಸಿದರೂ ಈತ ಇನ್ನೂ ಭಸ್ಮವಾಗದೆ ಹಾಗೆ ಉಳಿದಿದ್ದಾನೆ. ಪಾಪಕರ್ಮದ ಫಲವು ಅವಶ್ಯವಾಗಿ ಒದಗಲೇಬೇಕು. ಕಾಲ ಒದಗಿ ಬಂದಾಗ ಅದನ್ನು ಮಾಡಿದವನಿಗೆ ಭಯಂಕರವಾದ ಫಲವು ಒದಗಲೇಬೇಕು, ಸಂದೇಹವೇ ಇಲ್ಲ. ಶುಭಕರ್ಮ ಮಾಡಿದವನು ಶುಭ ಫಲವನ್ನು ಅನುಭವಿಸುವನು, ಪಾಪಕರ್ಮಿಯು ಪಾಪದ ಫಲವನ್ನು ಅನುಭವಿಸುವನು. ವಿಭೀಷಣನಿಗೆ ಸುಖವು ದೊರೆಯಿತು, ನಿನಗೆ ಇಂತಹ ಪಾಪ ಫಲವು ದೊರೆಯಿತು. ಆ ಸೀತೆಗಿಂತಲೂ ರೂಪದಲ್ಲಿ ಉತ್ತಮರಾದ ಇತರ ಸ್ತ್ರೀಯರು ನಿನ್ನ ಬಳಿ ಇರಲಿಲ್ಲವೇ? ಕಾಮವಶನಾಗಿ ನೀನು ಅಜ್ಞಾನದಿಂದ ಅದನ್ನು ತಿಳಿದುಕೊಳ್ಳಲಿಲ್ಲ. ಕುಲದಲ್ಲಿಯಾಗಲಿ, ರೂಪದಲ್ಲಿಯಾಗಲಿ, ಸಾಮರ್ಥ್ಯದಲ್ಲಾಗಲಿ ಸೀತೆಯು ನನ್ನನ್ನು ಮೀರಿದವಳಲ್ಲ, ನನಗೆ ಸಮಳೂ ಅಲ್ಲ. ಅವಿವೇಕದಿಂದ ನೀನು ಅದನ್ನು ತಿಳಿದುಕೊಳ್ಳಲಿಲ್ಲ. ಸಕಲ ಪ್ರಾಣಿಗಳಿಗೂ ಮೃತ್ಯುವು ಕಾರಣವಿಲ್ಲದೆ ಸರ್ವಥಾ ಬರುವುದಿಲ್ಲ. ನಿನಗಾದರೂ ಮೃತ್ಯುವು ಸೀತೆಯಿಂದ ಉಂಟಾದ ನಿಮಿತ್ತದಿಂದಲೇ ಸಂಭವಿಸಿತು. ಸೀತೆಯ ನಿಮಿತ್ತದಿಂದ ಉಂಟಾದ ಮೃತ್ಯುವನ್ನು ನೀನು ದೂರದಿಂದ ಕರೆತಂದೆ. ಸೀತೆಯು ಶೋಕವನ್ನು ತೊರೆದು ರಾಮನೊಡನೆ ವಿಹರಿಸುವಳು. ಅಲ್ಪ ಪುಣ್ಯಳಾದ ನಾನು ಘೋರವಾದ ದುಃಖ ಸಾಗರದಲ್ಲಿ ಬಿದ್ದೆನು. ಕೈಲಾಸ, ಮಂದರ, ಮೇರುಗಿರಿಗಳ ಮೇಲೆ ಚೈತ್ರರಥವೆಂಬ ಕುಬೇರನ ವನದಲ್ಲಿ ದೇವತೆಗಳ ಉದ್ಯಾನಗಳಲ್ಲೆಲ್ಲ ನಿನ್ನೊಡನೆ ವಿಹರಿಸುತ್ತಾ, ಅಲ್ಲಲ್ಲಿಗೆ ತಕ್ಕ ವಿಮಾನಗಳಲ್ಲಿ ಹೋಗುತ್ತಾ, ಅಲ್ಲಿಗೆ ತಕ್ಕ ಸುಂದರವಾದ ಪುಷ್ಪಮಾಲೆಗಳನ್ನು ವಸ್ತ್ರಗಳನ್ನು ಧರಿಸಿ ನಾನಾ ದೇಶಗಳನ್ನು ನೋಡುತ್ತಾ ತುಲೈಶ್ವರ್ಯದಿಂದ ನಿನ್ನೊಡನೆ ಸಂಚರಿಸುತ್ತಿದ್ದೆನು. ವೀರನೇ, ನಿನ್ನ ಸಂಹಾರದಿಂದ ಕಾಮ ಭೋಗಗಳೆಲ್ಲವೂ ನುಣುಚಿ ಬಿದ್ದವು. ಹಾಗಿದ್ದ ನಾನು ಬೇರೊಬ್ಬಳು ಸಾಮಾನ್ಯ ಸ್ತ್ರೀಯಂತೆಯೇ ಆಗಿಬಿಟ್ಟೆ. ರಾಜರುಗಳ ಚಂಚಲವಾದ ಐಶ್ವರ್ಯಕ್ಕೆ ಧಿಕ್ಕಾರವಿರಲಿ. ಆ ರಾಜನೇ, ಅಂದವಾದ ಹುಬ್ಬುಗಳು, ಕೋಮಲವಾದ ಚರ್ಮ, ಉಬ್ಬಿದ ಮೂಗು ಇವುಗಳಿಂದ ಕೂಡಿ ಕಾಂತಿಯಲ್ಲಿ ಚಂದ್ರನಿಗೆ, ಸೌಂದರ್ಯದಲ್ಲಿ ಕಮಲಕ್ಕೆ, ತೇಜಸ್ಸಿನಲ್ಲಿ ಸೂರ್ಯನಿಗೆ ಸಮಾನವಾದ ನಿನ್ನ ಕೆಂಪನೆಯ ಮುಖವು ಹೊಳೆಯುವ ಕುಂಡಲಗಳಿಂದಲೂ ಎತ್ತರವಾದ ಕಿರೀಟದಿಂದಲೂ ಕಂಗೊಳಿಸುತ್ತಿತ್ತು. ಸ್ಥಾನ ಸ್ಥಳಗಳಲ್ಲಿ ಮದದಿಂದ ಲೋಲಾಡುವ ಕಣ್ಣುಗಳುಳ್ಳವುದಾಗಿದ್ದ, ನಾನಾ ಹಾರಗಳನ್ನು ಧರಿಸುತ್ತಿದ್ದ, ಮನೋಹರವಾದ ಮಧುರವಾದ ಒಳ್ಳೆಯ ಮಾತುಗಳನ್ನು ಆಡುತ್ತಿದ್ದ ನಿನ್ನ ಈ ಮುಖವು ಈಗ ಶೋಭಿಸುತ್ತಿಲ್ಲವಲ್ಲ.
ಪ್ರಭುವೇ, ರಾಮನ ಬಾಣಗಳಿಂದ ಭೇದಿಸಲ್ಪಟ್ಟು ರಕ್ತದ ಹರಿಯುವಿಕೆಯಿಂದ ನೆನೆದು ಹೊರಕ್ಕೆ ಕಿತ್ತು ಬಂದ ಮೇಧೋ ಮಾಂಸಗಳಿಂದ ಕೂಡಿ ರಥದ ಧೂಳಿನಿಂದ ಬಿರುಸಾಗಿದೆ ಈಗ ನಿನ್ನ ಮುಖ. ಹಾ, ವೈಧವ್ಯವೆಂಬ ಈ ದುರ್ದಶೆಯು ನನಗೆ ಉಂಟಾಯಿತಲ್ಲ. ಮಂದ ಬುದ್ಧಿಯವಳಾದ ನಾನು ಹೀಗಾಗುವುದೆಂದು ಎಂದೂ ತಿಳಿದಿರಲಿಲ್ಲ. ತಂದೆ, ಆಕೆಯ ಮಂಡೋದರಿಯು ಮಯನ ಪುತ್ರಿಯಾಗಿರುತ್ತಾಳೆ. ತಂದೆಯಾದ ಮಯನೆಂಬ ದಾನವರಾಜ, ಪತಿ ರಾಕ್ಷಸ ಸಾರ್ವಭೌಮ, ನನ್ನ ಮಗ ಇಂದ್ರನನ್ನೇ ಗೆದ್ದ ಇಂದ್ರಜಿತು ಹೀಗೆಂದು ಬಹಳ ಗರ್ವದಿಂದಿದ್ದೆನು. ನನ್ನ ನಾಥನು ಅಂದರೆ ಸಂರಕ್ಷಿಸತಕ್ಕವನು, ಗರ್ವಿತನಾದ ಶತ್ರುಗಳನ್ನು ಮರ್ದಿಸುವವರು, ಶೂರರು, ಪ್ರಖ್ಯಾತ ಬಲ ಪರಾಕ್ರಮಿಗಳು ನನಗೆ ಎತ್ತಲಿಂದಲೂ ಭಯವಿಲ್ಲ ಎಂಬ ದೃಢ ನಂಬಿಕೆಯಿಂದಿದ್ದೆ. ರಾಕ್ಷಸೋತ್ತಮನೇ, ಈ ರೀತಿಯ ಪ್ರಭಾವವುಳ್ಳ ನಿಮಗೆ ತಿಳಿಯದೆ ಹೋದ ಮನುಷ್ಯನಿಂದ ಭಯವು ಹೇಗೆ ಬಂದಿತು? ನುಣುಪಾದ ಇಂದ್ರ ನೀಲದಂತೆ ಕಪ್ಪಾಗಿ, ಎತ್ತರವಾದ ಬೆಟ್ಟದಂತೆ ದೊಡ್ಡದಾಗಿ, ತೋಳ್ಬಳೆ ಕೈಬಳೆಗಳಿಂದ ಕೂಡಿ ಮುತ್ತು ವೈಡೂರ್ಯಗಳ ಹಾರಗಳಿಂದ ಹೊಳೆಯುತ್ತಿದ್ದ ನಿನ್ನ ಶರೀರವು ವಿಹಾರ ಸಮಯಗಳಲ್ಲಿ ಬಹಳ ಮನೋಹರವಾದ ರಣಭೂಮಿಗಳಲ್ಲಿ ಉಜ್ವಲವಾಗಿ ಮಿಂಚುಗಳಿಂದ ಮೇಘವು ಹೊಳೆಯುವಂತೆ ಆಭರಣ ಕಾಂತಿಯಿಂದ ಬೆಳಗುತ್ತಿತ್ತು. ಅದೇ ನಿನ್ನ ಶರೀರವು ಈಗ ಚೂಪಾದ ಬಹುಸಂಖ್ಯೆಯ ಬಾಣಗಳಿಂದ ತುಂಬಿ ಹೋಗಿ ಇನ್ನು ಮುಂದೆ ಮುಟ್ಟಲೂ ಆಗದೆ ಆಲಂಗಿಸಿಕೊಳ್ಳಲೂ ಆಗದಂತೆ ಇದೆ. ಮುಳ್ಳು ಹಂದಿಯ ಮೈ ಮುಳ್ಳುಗಳಂತೆ ಬಾಣಗಳು ಎಡಬಿಡದೆ ನಾಟಿಕೊಂಡು ಮರ್ಮಸ್ಥಾನಗಳಲ್ಲಿ ಚೆನ್ನಾಗಿ ಒಳಹೊಕ್ಕು ನರಗಳ ಕಟ್ಟುಗಳು ಕತ್ತರಿಸಿ ಹೋಗಿವೆ. ರಕ್ತದ ಕಾಂತಿಯಿಂದ ಕೂಡಿ ನಿನ್ನ ಶರೀರವು ವಜ್ರಾಯುಧದ ಹೊಡೆತದಿಂದ ಸೀಳಿಹೋದ ಪರ್ವತದಂತೆ ನೆಲಕ್ಕೆ ಕೆಡವಲ್ಪಟ್ಟಿದೆ. ಹಾ, ಇದು ದುಸ್ವಪ್ನವೋ ನಿಜವೋ? ರಾಮನಿಂದ ನೀನು ಹೇಗೆ ಹತನಾದೆ? ಮೃತ್ಯುವಾಗುವವನು ನೀನು, ಅಂದರೆ ಉಳಿದವರಿಗೆ ನೀನೇ ಮೃತ್ಯುವಾಗುವವನು. ಮೃತ್ಯುವಿಗೆ ನೀನೇ ಹೇಗೆ ವಶನಾದೆ? ಮೂರು ಲೋಕದ ಸಂಪತ್ತನ್ನು ಭೋಗಿಸುವವನು ನೀನು. ಮೂರು ಲೋಕಗಳಿಗೂ ಅಧಿಕವಾದ ಭೀತಿಯನ್ನು ಉಂಟು ಮಾಡುವವನು ನೀನು. ಲೋಕಪಾಲಕರನ್ನು ಗೆದ್ದವನು ನೀನು. ಶಂಕರನನ್ನು ಎತ್ತಿ ಹಾಕಿದವನು, ಗರ್ವಗೊಂಡವರನ್ನು ಸದೆಬಡಿಯುವವನು, ಎಲ್ಲೆಲ್ಲಿಯೂ ಪ್ರಕಟಗೊಂಡ ಪರಾಕ್ರಮವುಳ್ಳವನು, ಜಗತ್ತನ್ನೇ ಅಲ್ಲೋಲ ಕಲ್ಲೋಲ ಮಾಡುವವನು, ನಿನ್ನ ಕೂಗಿನಿಂದಲೇ ಪ್ರಾಣಿಗಳನ್ನೆಲ್ಲ ಅಳುವಂತೆ ಮಾಡುವವನು, ಶತ್ರುಗಳೆದುರಿಗೆ ಸಾಮರ್ಥ್ಯ ಸಹಿತವಾದ ಗರ್ವದ ಮಾತುಗಳನ್ನಾಡುವವನು, ಭಯಂಕರ ಕೃತ್ಯಗಳನ್ನೆಸಗುವ ನಿನ್ನ ಪರಿವಾರ ಸೇವಕ ವರ್ಗದವರನ್ನು ಸಂರಕ್ಷಿಸುವವನು, ದಾನವ ರಾಜರನ್ನು ಯಕ್ಷರನ್ನು ಸಾವಿರ ಗಟ್ಟಲೆಯಲ್ಲಿ ಕೊಲ್ಲುವವನು, ನಿವಾತ ಕವಚರೆಂಬ ರಾಕ್ಷಸರನ್ನು ಶೇಖರಿಸಿ ಅವರಿಗೆ ಪ್ರಭುವಾದವನು, ಅನೇಕ ಗುಣಗ ಯಜ್ಞಗಳನ್ನು ಧ್ವಂಸ ಮಾಡಿದವನು, ಸ್ವಜನ ರಕ್ಷಕನು, ಧರ್ಮ ವ್ಯವಸ್ಥೆಗಳನ್ನು ಮುರಿಯುವವನು, ಯುದ್ಧದಲ್ಲಿ ಮಾಯೆಯನ್ನು ನಿರ್ಮಿಸುವವನು, ದೇವಾಸುರರ ಮನುಷ್ಯರ ಕನ್ಯೆಗಳನ್ನು ಅಲ್ಲಲ್ಲಿಂದ ಅಪಹರಿಸಿ ತಂದವನು, ಶತ್ರುಗಳ ಸ್ತ್ರೀಯರಿಗೆ ಶೋಕಪ್ರದನು, ಸ್ವಜನರಿಗೆ ದಾತೃ.
ಲಂಕಾದ್ವೀಪಕ್ಕೆ ರಕ್ಷಕ, ಭಯಂಕರ ಕಾರ್ಯಗಳನ್ನು ಮಾಡುವವರಿಂದ ಮಾಡಿಸುವವನು, ನಮ್ಮಗಳಿಗೆಲ್ಲ ಕಾಮಭೋಗಗಳನ್ನು ಕೊಡುವವನು, ರಥಿಕರಲ್ಲಿ ಉತ್ತಮನು. ಇಷ್ಟು ಪ್ರಭಾವಶಾಲಿಯಾದ ಪತಿಯು ರಾಮನಿಂದ ಬೀಳಿಸಲ್ಪಟ್ಟುದನ್ನು ಕಂಡು ಪ್ರಿಯನು ಹತನಾದ ನನ್ನ ಈ ದೇಹವನ್ನು ಧರಿಸಿರುವೆನೆಂದರೆ ನಾನು ಎಂದೆಂದಿಗೂ ಸ್ಥಿರವಾಗಿ ಇರುವವಳೇ ಸರಿ. ರಾಕ್ಷಸ ಚಕ್ರವರ್ತಿ, ಉತ್ತಮೋತ್ತಮವಾದ ಹಾಸಿಗೆಗಳಲ್ಲಿ ಮಲಗಿ ಏತಕ್ಕಾಗಿ ಇಲ್ಲಿ ನೆಲದ ನೆಲದಲ್ಲಿ ಧೂಳಿನಿಂದ ಕೆಂಪಡರಿ ಮಲಗಿರುವೆ ಎಂದು ನನ್ನ ಮಗ ಇಂದ್ರಜಿತು ಯುದ್ಧದಲ್ಲಿ ಲಕ್ಷ್ಮಣನಿಂದ ಕೊಲ್ಲಲ್ಪಟ್ಟನು ಅಂದೇ ನಾನು ಕೆಟ್ಟೆನು. ಈಗ ನೀನು ಬಿದ್ದ ಮೇಲೆ ಇನ್ನೂ ತೀವ್ರವಾಗಿ ಕೆಟ್ಟೆನು. ನನಗೀಗ ಬಂಧು ಜನಗಳಿಲ್ಲದೇ ಇಲ್ಲ. ಆದರೆ ನಾಥನಾದ ನೀನಿಲ್ಲದೆ ಕಾಮಭೋಗಗಳನ್ನು ಕಳೆದುಕೊಂಡು ಬಹುವರ್ಷ ಕಾಲ ದುಃಖ ಪಡುತ್ತಿರಬೇಕಾಗಿದೆ. ರಾಜನೇ, ಬಹುದೂರದ ದುರ್ಗಮವಾದ ಪ್ರಯಾಣ ಮಾರ್ಗದಲ್ಲಿ ಈಗ ನೀನು ಹೋಗಿ ಸೇರಿರುವೆ. ದುಃಖದಿಂದ ಆರ್ತಳಾಗಿರುವ ನನ್ನನ್ನು ಕರೆದುಕೊಂಡು ಹೋಗು. ನೀನಿಲ್ಲದೆ ನಾನು ಬದುಕಿರಲಾರೆನು. ದೀನಳಾದ ನನ್ನನ್ನು ಇಲ್ಲಿಯೇ ಬಿಟ್ಟು ಏತಕ್ಕೆ ನೀನು ಹೋಗ ಬಯಸಿದೆ? ಅತ್ತು ಅತ್ತು ಮಂಕಾಗಿರುವ ದೀನಳಾದ ನನ್ನನ್ನು ಏಕೆ ಮಾತನಾಡಿಸದಿರುವೆ? ಪ್ರಭುವೇ, ಪುರದ್ವಾರದಿಂದ ಕಾಲ್ನಡಿಗೆಯಿಂದಲೇ ಹೊರಟು ಬಂದ ಮುಖ ಪರದೆಯನ್ನು ತೆಗೆದುಹಾಕಿರುವ ನಿನ್ನನ್ನು ಇಲ್ಲಿ ನೋಡಿ ನೀನು ಕೋಪ್ ನಿನ್ನ ನನ್ನನ್ನು ಇಲ್ಲಿ ನೋಡಿ ನೀನು ಕೋಪಿಸಿಕೊಂಡಿಲ್ಲ ತಾನೆ? ಪ್ರಿಯ ಪತ್ನಿಗಳುಳ್ಳವನೇ, ನೋಡು, ನಾಚಿಕೆಯಿಲ್ಲದೆ ಮುಖ ಪರದೆಯನ್ನು ತೆಗೆದುಹಾಕಿ ಹೊರಗೆ ಬಂದಿರುವ ನಿನ್ನ ಪತ್ನಿಯರೆಲ್ಲರನ್ನೂ ನೋಡಿ ಹೇಗೆ ನೀನು ಕೋಪಗೊಳ್ಳದೇ ಇರುವೆ? ನಿನ್ನ ಕ್ರೀಡೆಗೆ ಸಹಾಯಕರಾದ ಈ ಜನರೆಲ್ಲ ಅನಾಥರಾಗಿ ಗೋಳಿಡುತ್ತಿರುವರು. ಇವರನ್ನು ನೀನು ಸಮಾಧಾನಪಡಿಸುತ್ತಿಲ್ಲ, ಗೌರವಿಸುತ್ತಿಲ್ಲ. ರಾಜನೇ, ಪತಿವ್ರತೆಯರು, ಧರ್ಮಪರರು, ಗುರು ಶುಶ್ರೂಷಣೆಯಲ್ಲಿ ಆಸಕ್ತರು ಆದ ಬಹುಮಂದಿ ಕುಲಾಂಗನೆಯರನ್ನು ನೀನು ವಿಧವೆಯರನ್ನಾಗಿ ಮಾಡಿದೆ. ದುಃಖದಿಂದ ಬೆಂದ ಅವರು ಶಾಪ ಕೊಟ್ಟುದರಿಂದ ನೀನು ಶತ್ರುಗಳ ವಶಕ್ಕೆ ಸಿಕ್ಕಿದೆ. ನಿನ್ನಿಂದ ತಿರಸ್ಕಾರ ಪಡೆದ ಅವರು ಈಗ ಶಾಪ ಕೊಟ್ಟುದು, ಆಗ ಶಾಪ ಕೊಟ್ಟುದು ಈಗ ಫಲಿಸಿತು. ಕಾರಣವಿಲ್ಲದೆ ಪತಿವ್ರತೆಯರ ಕಣ್ಣೀರು ನೆಲದ ಮೇಲೆ ಬೀಳುವುದಿಲ್ಲ ಎಂಬ ಗಾದೆಯು ಪ್ರಾಯಶಃ ಇದೆ. ನಿನ್ನ ಬಗ್ಗೆ ಅದು ಸತ್ಯವಾಯಿತು. ರಾಜನೇ, ಸಾಮರ್ಥ್ಯದಿಂದ ಲೋಕಗಳನ್ನೆಲ್ಲ ಗೆದ್ದು ಪರಾಕ್ರಮದಲ್ಲಿ ಅಭಿಮಾನಪರನಾದ ನೀನು ಹೇಗೆ ಈ ಹೇಯವಾದ ನಾರೀ ಚೌರ್ಯವನ್ನು, ಅಂದರೆ ಹೆಣ್ಣನ್ನು ಕದಿಯುವಂತಹ ಕೆಲಸವನ್ನು ಮಾಡಿದೆ? ಮೃಗವೇಷದ ಮೋಸದಿಂದ ರಾಮನನ್ನು ಆಶ್ರಮದಿಂದಾಚೆ ಕರೆದುಕೊಂಡು ಹೋಗಿ ರಾಮನ ಪತ್ನಿಯನ್ನು ತಂದುದು ನಿನ್ನ ಹೇಡಿತನಕ್ಕೆ ಗುರುತಾಯಿತು. ಯುದ್ಧದಲ್ಲಿ ಎಂದೂ ನೀನು ಹೇಡಿತನವನ್ನು ತೋರಿಸಿದುದು ನನಗೆ ಜ್ಞಾಪಕವಿಲ್ಲ. ಭಾಗ್ಯ ವೈಪರೀತ್ಯವಾದುದರಿಂದ ಅದು, ಅಂದರೆ ಆ ಹೇಡಿತನವು ನಿನ್ನ ವಿನಾಶಕ್ಕೆ ಗುರುತಾಯಿತು. ಭೂತ ಭವಿಷ್ಯತ್ತುಗಳ ಅರ್ಥಜ್ಞಾನವನ್ನು ಹೊಂದಿ ವರ್ತಮಾನವನ್ನು ಚೆನ್ನಾಗಿ ಬಲ್ಲವನಾದ ಸತ್ಯವಂತನಾದ ಮಹಾಬಾಹುವಾದ ನನ್ನ ಮೈದುನ ವಿಭೀಷಣನು.
ಸೀತೆಯು ಅಪಹೃತಳಾದುದನ್ನು ನೋಡಿ ಧ್ಯಾನಪರನಾಗಿ ದೀರ್ಘವಾಗಿ ನಿಟ್ಟುಸಿರು ಬಿಡುತ್ತಾ ಅಂದು ಏನು ಹೇಳಿದನೋ ಆ ರಾಕ್ಷಸ ಮುಖ್ಯರ ವಿನಾಶವು ಈ ನಿನ್ನ ಕಾಮ ಕ್ರೋಧಗಳಿಂದ ಉಂಟಾದ ವ್ಯಸನದಿಂದ ಈಗ ಪರಿಣಮಿಸಿತು. ಮೂಲ ನಾಶಕವಾದ ಈ ಮಹಾ ಅನರ್ಥ ನಿನಗಾಗಿ ನೆರವೇರಿತು. ರಾಕ್ಷಸರ ಸಂಪೂರ್ಣ ಕುಲವೆಲ್ಲವನ್ನು ಅನಾಥವನ್ನಾಗಿ ನೀನು ಮಾಡಿಬಿಟ್ಟೆ. ಪ್ರಖ್ಯಾತ ಬಲ ಪರಾಕ್ರಮಗಳುಳ್ಳವನಾದ ನಿನಗಾಗಿ ನಾನು ದುಃಖ ಪಡಬಾರದು. ಆದರೆ ಸ್ತ್ರೀ ಸ್ವಭಾವದ ದೆಸೆಯಿಂದ ನನ್ನ ಮನಸ್ಸು ದೈನ್ಯಕ್ಕೆ ತಿರುಗಿದೆ. ನೀನು ಮಾಡಿದ ಸುಕೃತವನ್ನು ದುಷ್ಕೃತವನ್ನು ನೆನೆದುಕೊಂಡು ನಿನ್ನ ಗತಿಗೆ ನೀನು ಹೋದೆ. ನಿನ್ನ ವಿಯೋಗದಿಂದ ದುಃಖ ಪಡುತ್ತಾ ನನಗಾಗಿ ನಾನು ದುಃಖ ಪಡುತ್ತೇನೆ. ಎಲೈ ನಿರ್ದೋಷಿಯೇ, ಹಿತವನ್ನು ಕೋರಿದ ಸ್ನೇಹಿತರ ಮನಸ್ ಮಾತನ್ನು ನೀನು ಕೇಳಲಿಲ್ಲ. ತಮ್ಮಂದಿರೂ ಸಹ ಪೂರ್ಣವಾದ ಹಿತವನ್ನೇ ಹೇಳಿದರು, ಅದನ್ನು ಕೇಳಲಿಲ್ಲ. ಕಾರಣ ಪ್ರಯೋಜನಗಳೆರಡರಿಂದ ಎರಡರಿಂದಲೂ ಕೂಡಿ ಶ್ರೇಯಸ್ಕರವೂ ಸೌಮ್ಯವೂ ಆದ ಮಾತನ್ನು ಸಕಾರಣವಾಗಿ ಶಾಸ್ತ್ರೋಕ್ತವಾಗಿ ವಿಭೀಷಣನು ಹೇಳಿದನು. ಅದರಂತೆ ನೀನು ನಡೆದುಕೊಳ್ಳಲಿಲ್ಲ. ಮಾರೀಚ ಕುಂಭಕರ್ಣರ ಮಾತುಗಳನ್ನು, ನಿನ್ನ ತಂದೆಯ ಮಾತನ್ನು ನೀನು ನಿನ್ನ ಶೌರ್ಯದ ಮದದಿಂದ ಕೇಳಲಿಲ್ಲ. ಅದರ ಫಲವು ಇಂತಹದ್ದಾಯಿತು. ಕಾರ್ಮೋಡವನ್ನು ಹೋಲುವವನೇ, ಪೀತಾಂಬರವನ್ನು ತೊಟ್ಟವನೇ, ಶುಭವಾದ ತೋಳ್ಬಳೆಗಳುಳ್ಳವನೇ, ನಿನ್ನ ಅಂಗಾಂಗಗಳನ್ನು ಚಾಚಿಕೊಂಡು ರಕ್ತದಲ್ಲಿ ನೆನೆದು ಏಕೆ ಮಲಗಿರುವೆ? ಒಳ್ಳೆಯ ನಿದ್ದೆಯಲ್ಲಿರುವವನಂತೆ ದುಃಖದಿಂದ ಆರ್ತಳಾದ ನನಗೇಕೆ ಉತ್ತರ ಕೊಡದಿರುವೆ? ಮಹಾಸಮರ್ಥನು, ಯುದ್ಧದಲ್ಲಿ ದಕ್ಷನು, ಓಡಿ ಹೋಗದವನು ಆದ ರಾಕ್ಷಸನ, ಅಂದರೆ ಮಾಲ್ಯವಂತನ ಮೊಮ್ಮಗಳಾದ ನನ್ನನ್ನೇಕೆ ನೀನು ಕತ್ತೆತ್ತಿ ನೋಡುತ್ತಿಲ್ಲ? ಹೇಳು, ಹೇಳು, ಹೊಸದಾದ ಸೋಲು ಸಂಭವಿಸಿರುವಾಗ ಏಕೆ ಮಲಗಿರುವೆ? ಈಗಲೀಗ ಸೂರ್ಯನ ಕಿರಣಗಳು ಲಂಕೆಯನ್ನು ನಿರ್ಭಯವಾಗಿ ಹೊಕ್ಕವು. ಇಲ್ಲಿಯವರೆಗೂ ಅವರು ರಾವಣನ ಭಯದಿಂದ ಒಳಕ್ಕೆ ಬರಲಿಕ್ಕೇ ಹೆದರುತ್ತಿದ್ದವು. ಇಂದ್ರನ ವಜ್ರಾಯುಧದಂತೆ ನಿನ್ನಿಂದ ಅನವರತವು ಪೂಜೆಗೊಂಡು ಸೂರ್ಯಕಾಂತಿಯಿಂದಿದ್ದ ಯಾವ ಆಯುಧದಿಂದ ಶತ್ರುದಲ್ಲಿ ಯುದ್ಧದಲ್ಲಿ ಶತ್ರುಗಳನ್ನು ಧ್ವಂಸ ಮಾಡುತ್ತಿದ್ದೆಯೋ, ಚಿನ್ನದ ಲೇಪನದಿಂದ ಅಲಂಕೃತವಾದ ಶತ್ರು ಮರ್ದಕವಾದ ಆ ನಿನ್ನ ಪರಿಘವು ಬಾಣಗಳಿಂದ ಸಾವಿರ ತುಂಡಾಗಿ ಚೂರು ಚೂರಾಗಿ ಬಿದ್ದಿದೆ. ರಣಭೂಮಿಯನ್ನು ಪ್ರಿಯಳಂತೆ ಅಪ್ಪಿಕೊಂಡು ನೀನು ಮಲಗಿರುವೆ. ಪ್ರಿಯಳಿಲ್ಲದ ಪ್ರಿಯಳಲ್ಲದವಳಂತೆ ನನ್ನನ್ನು ಏತಕ್ಕೆ ಮಾತನಾಡಿಸಲು ಇಷ್ಟವಿಲ್ಲ? ನೀನು ಮರಣ ಹೊಂದಿದ ಮೇಲೆ ನನ್ನ ಶೋಕ ಪೀಡಿತವಾದ ಈ ಹೃದಯವು ಸಾವಿರ ಪಾಲಾಗಿ ಒಡೆದು ಹೋಗಲಿಲ್ಲ. ಅದಕ್ಕೆ ಧಿಕ್ಕಾರವಿರಲಿ. ಕಣ್ಣೀರು ತುಂಬಿದ ಕಣ್ಣುಗಳಿಂದ, ಪ್ರೇಮದಿಂದ ಕುಗ್ಗಿದ ಹೃದಯದಿಂದಲೂ ಈ ಪ್ರಕಾರವಾಗಿ ಗೋಳಿಡುತ್ತಾ ಮಂಡೋದರಿ ದೇವಿಯು ಪ್ರಜ್ಞೆ ತಪ್ಪಿದಳು. ಸಂಧ್ಯೆಯ ಬೆಳಕಿನಿಂದ ಕೆಂಪಾದ ಕರಿಯ ಮೋಡದಲ್ಲಿ ಹೊಳೆಯುವ ಮಿಂಚಿನಂತೆ ಆಕೆ ಮೂರ್ಛಿತಳಾಗಿ ರಾವಣನ ಎದೆಯ ಮೇಲೆ ಬಿದ್ದು ಕಂಗೊಳಿಸುತ್ತಿದ್ದಳು. ಬಹಳವಾಗಿ ಅಳುತ್ತಾ ಹಾಗೆಯೇ ಬಂದು ಬಿದ್ದ ಆಕೆಯನ್ನು ಆಕೆಯ ಸವತಿಯರು ಅಳುತ್ತಾ ಬಹಳ ತ್ವರೆಯಿಂದ ಎತ್ತಿ ಕೂರಿಸಿದರು. ದೇವಿ, ಜನಗಳ ಸ್ಥಿತಿಯು ಸ್ಥಿರವಲ್ಲ ಎಂಬುದು ನಿನಗೆ ಚೆನ್ನಾಗಿ ತಿಳಿದಿಲ್ಲವೇ? ದಶಾಭಾಗಗಳು ವ್ಯತ್ಯಾಸಗೊಳ್ಳದಿರುವುದರಿಂದ ರಾಜರ ಐಶ್ವರ್ಯವು ಚಂಚಲವಲ್ಲವೇ? ಹೀಗೆಂದು ಅವರು ಹೇಳುತ್ತಿರಲು ಆಕೆಯು ತನ್ನ ಸ್ತನಗಳನ್ನು ಕಣ್ಣೀರ ಧಾರೆಗಳಿಂದ ಸ್ನಾನ ಮಾಡಿಸುತ್ತಾ ಗಟ್ಟಿಯಾಗಿ ಅತ್ತಳು. ಈ ನಡುವೆ ರಾಮನು ವಿಭೀಷಣನಿಗೆ ಅಣ್ಣನ ಸಂಸ್ಕಾರವನ್ನು ನಡೆಸು, ಈ ಸ್ತ್ರೀಯರನ್ನು ಹಿಂದಕ್ಕೆ ಕಳುಹಿಸು ಎಂದನು. ಏಕೆಂದರೆ ಆ ಎಲ್ಲ ಸ್ತ್ರೀಯರು ಅಂತಃಪುರದಲ್ಲಿ ಜೋಪಾನ ಮಾಡಲ್ಪಟ್ಟವರಾಗಿರುತ್ತಾರೆ. ಅವರು ಹೀಗೆ ಯುದ್ಧರಂಗದಲ್ಲಿ ಎಲ್ಲ ಪುರುಷರ ಎದುರಿಗೆ ಇರುವುದು ಯೋಗ್ಯವಲ್ಲ. ಅದನ್ನು ಅರಿತವನಾಗಿ ಶ್ರೀರಾಮಚಂದ್ರನು ಎಲ್ಲ ಸ್ತ್ರೀಯರಿಗೂ ಎಲ್ಲ ಸ್ತ್ರೀಯರನ್ನು ಕ್ಷೇಮವಾಗಿ ಅಂತಃಪುರಕ್ಕೆ ಒಳಗೆ ಕಳುಹಿಸುವಂತೆ ಹೇಳುತ್ತಾನೆ. ಹಾಗೂ ಅಣ್ಣನ ಸಂಸ್ಕಾರ ಕಾರ್ಯಗಳು ಈಗ ನಡೆಯಬೇಕಾಗಿದೆ. ರಾಮನ ಮಾತನ್ನು ಕೇಳಿದ ಧರ್ಮಜ್ಞನಾದ ವಿಭೀಷಣನು ತನ್ನ ಬುದ್ಧಿಯಿಂದ ವಿಮರ್ಶೆ ಮಾಡಿ ರಾಮನ ಮನೋಭಿಪ್ರಾಯವನ್ನು ತಿಳಿದು ಅದನ್ನು ಅನುಸರಿಸಬೇಕೆಂಬ ದೃಷ್ಟಿಯಿಂದಲೇ ನಮ್ರತೆಯಿಂದ ಧರ್ಮಾರ್ಥಯುಕ್ತವಾದ ಪ್ರತ್ಯುತ್ತರವನ್ನು ಹೀಗೆ ಕೊಟ್ಟನು. ಧರ್ಮವನ್ನು ನಿಯಮಗಳನ್ನು ತೊರೆದ ಕ್ರೂರಿಯಾದ ಹಿಂಸಕನಾದ ಸುಳ್ಳುಗಾರನಾದ ಪರಪತ್ನಿಯರನ್ನು ಮುಟ್ಟಿದವನಾದ ಇವನಿಗೆ ನಾನು ಸಂಸ್ಕಾರ ಮಾಡಲಾರೆ. ಸರ್ವರಿಗೂ ಅಪ್ರಿಯವನ್ನು ಮಾಡುವುದರಲ್ಲಿ ಆಸಕ್ತನಾದ ಇವನು ಅಣ್ಣನ ರೂಪದಲ್ಲಿ ನನಗೆ ಶತ್ರುವೆ. ಅಣ್ಣನೆಂಬ ಗೌರವದಿಂದ ಪೂಜ್ಯನಾದವ ಪೂಜ್ಯನಾದರೂ ರಾವಣನು ಗೌರವಕ್ಕೆ ಅರ್ಹನಲ್ಲ. ಈತನನ್ನು ಗೌರವಿಸಿ ಈತನ ಸಂಸ್ಕಾರವನ್ನು ಮಾಡದಿದ್ದರೆ ನನ್ನನ್ನು ಲೋಕದಲ್ಲಿ ಮಾನವರು ಘಾತುಕನೆಂದು ಬೇಕಾದರೆ ಹೇಳಿಯಾರು. ಆದರೆ ಅವನ ಗುಣಗಳನ್ನು ಕೇಳಿದ ಮೇಲೆ ಎಲ್ಲರೂ ಪುನಃ ಸರಿಯಾದದ್ದನ್ನೇ ಮಾಡಿದನೆಂದು ಹೇಳುವರು. ಧರ್ಮವನ್ನು ಆಚರಿಸುವವರಲ್ಲಿ ಉತ್ತಮನು ಮಾತು ಬಲ್ಲವನೂ ಆದ ರಾಮನು ವಿಭೀಷಣನು ಹೇಳಿದ ಆ ಮಾತನ್ನು ಕೇಳಿ ಬಹಳ ಸಂತುಷ್ಟನಾಗಿ ಮಾತನಾಡುವುದರಲ್ಲಿ ಪಂಡಿತನಾದ ವಿಭೀಷಣನಿಗೆ ಈ ರೀತಿಯಾಗಿ ನುಡಿದನು. ರಾಕ್ಷಸ ಶ್ರೇಷ್ಠನೇ, ನಿನ್ನ ಪ್ರಭಾವದಿಂದ ನನಗೆ ಜಯ ಲಭಿಸಿತು. ನಿನಗೆ ಹಿತವಾದುದನ್ನು ನಾನು ಮಾಡಲೇಬೇಕು. ಸೂಕ್ತವಾದ ಮಾತನ್ನು ನಾನು ಅವಶ್ಯ ಹೇಳಬೇಕು. ಈ ರಾಕ್ಷಸನು ಸುಳ್ಳು ಅಧರ್ಮಗಳಿಂದ ಬೇಕಾದಷ್ಟು ಕೂಡಿರಲಿ, ಆದರೆ ಜಗತ್ತನ್ನೇ ಗೋಳಾಡಿಸುವ ರಾವಣನು ಮಹಾ ಸಮರ್ಥ, ಬಲಾಢ್ಯ, ತೇಜಸ್ವಿ, ಯುದ್ಧಗಳಲ್ಲಿ ಯಾವಾಗಲೂ ಶೂರ, ಇಂದ್ರ ಮೊದಲಾದ ದೇವತೆಗಳಿಗೂ ಸೋಲದವನು ಎಂದು ಕೇಳಿದ್ದೇನೆ. ವೈರ ಭಾವನೆಗಳು ಮರಣದೊಂದಿಗೆ ಕೊನೆಗಾಣಬೇಕು. ನಮ್ಮ ಕಾರ್ಯವು ನೆರವೇರಿತು. ಈತನ ಸಂಸ್ಕಾರವನ್ನು ನಡೆಸು. ಇವನು ಈಗ ನಿನಗೆ ಹೇಗೋ ನನಗೂ ಹಾಗೆಯೇ. ಧರ್ಮವನ್ನು ಬಲ್ಲವನೇ, ನಿನ್ನ ಮೂಲಕ ರಾವಣನಿಗೆ ವಿಧಿ ಪ್ರಕಾರ ಸಂಸ್ಕಾರವು ನಡೆಯತಕ್ಕದ್ದು. ಅದನ್ನು ನಡೆಸಿ ನೀನು ಕೀರ್ತಿವಂತನಾಗುವೆ.
ರಾಮನ ಮಾತನ್ನು ಕೇಳಿ ವಿಭೀಷಣನು ತ್ವರೆ ಮಾಡಿ ರಾವಣನಿಗೆ ಸೂಕ್ತವಾದ ಸಂಸ್ಕಾರವನ್ನು ಮಾಡಲಾರಂಭಿಸಿದನು. ಪದ್ಮಕ ಲಾಮಂಚವೆಂಬ ಸುಗಂಧ ವೃಕ್ಷಗಳ ಬೇರುಗಳಿಂದಲೂ ಶ್ರೀಗಂಧದ ಕಟ್ಟಿಗೆಯಿಂದಲೂ ಕೂಡಿ ಬಿಳಿಯ ರೋಮದ ಕೃಷ್ಣಾಜಿನವನ್ನು ಹಾಸಿ ಬ್ರಾಹ್ಮಣರಿಗೆ ವಿಧಿಸಿರುವ ಪ್ರಕಾರ, ಏಕೆಂದರೆ ಮೂಲತಃ ರಾವಣನು ಬ್ರಹ್ಮನ ಮಾನಸಪುತ್ರನಾದ ಪುಲಸ್ತ್ಯನ ವಂಶದಲ್ಲಿ ಜನಿಸಿ ಪೌಲಸ್ತ್ಯನಾಗಿ ಬ್ರಾಹ್ಮಣನಾಗಿದ್ದನು. ಆ ಕಾರಣದಿಂದ ಬ್ರಾಹ್ಮಣರಿಗೆ ವಿಧಿಸಿರುವ ಪ್ರಕಾರ ಚಿತೆಯನ್ನು ಏರ್ಪಡಿಸಿದರು. ರಾಜರಿಗೆ ಅಪರಕರ್ಮವು ವೇದದಲ್ಲಿ ಯಾವ ರೀತಿ ವಿಧಿಸಲ್ಪಟ್ಟಿದೆಯೋ ಅದರಂತೆ ರಾಕ್ಷಸರಾಜನ ಪಿತೃಕರ್ಮವನ್ನು ಕ್ರಮವರಿತು ನಡೆಸಿದನು. ಚಿತೆಯ ಆ ಚಿತೆಯು ಆಗ್ನೇಯ ದಿಕ್ಕಿನಲ್ಲಿ ಚಿತೆಯ ಆಗ್ನೇಯ ದಿಕ್ಕಿನಲ್ಲಿ ಸೂಕ್ತ ಸ್ಥಾನದಲ್ಲಿ ಅಗ್ನಿಯನ್ನಿಟ್ಟನು. ಮೊಸರು ತುಪ್ಪಗಳಿಂದ ತುಂಬಿದ ಹೋಮಪಾತ್ರೆಯಿಂದ ಎಲ್ಲರೂ ಹೋಮ ಮಾಡಿದರು. ಪಾದಗಳ ಬಳಿ ಬಂಡಿಯನ್ನು, ತೊಡೆಗಳ ನಡುವೆ ಮರದ ಒರಳನ್ನು ಇಟ್ಟರು. ದಾರು ಪಾತ್ರಗಳನ್ನು, ಆರಣಿ, ಉತ್ತರಾಣಿ, ವನಕೆ ಇವುಗಳನ್ನೆಲ್ಲ ಶಾಸ್ತ್ರ ಬಲ್ಲವರು ಶಾಸ್ತ್ರದಲ್ಲಿ ಹೇಳಿರುವ ಮಹರ್ಷಿಗಳು ನಿಯಮಿಸಿರುವ ವಿಧಿ ಪ್ರಕಾರ ಆಯಾ ಸ್ಥಳಗಳಲ್ಲಿ ಇರಿಸಿದರು. ಆ ಸ್ಥಳದಲ್ಲಿ ಪರಿಶುದ್ಧವಾದ ಒಂದು ಪಶುವನ್ನು, ಮೇಕೆಯನ್ನು ಕೊಂದು ರಾಕ್ಷಸರು ತುಪ್ಪದಲ್ಲಿ ಅದ್ದಿದ ಅನುಸ್ತರಣಿಕೆಗಳನ್ನು ರಾಜನಾದ ರಾಕ್ಷಸೇಶ್ವರನಿಗಾಗಿ ಚಿತೆಯ ಮೇಲೆ ಹಾಕಿದರು. ವಿಭೀಷಣನಿಗೆ ಸಹಾಯಕರಾಗಿ ನಿನ್ ಅವರು ನಿಂತು ದೀನ ಮನಸ್ಕರಾಗಿ ಕಣ್ಣೀರು ತುಂಬಿದ ಮುಖಗಳಿಂದ ರಾವಣನನ್ನು ಗಂಧ ಮಾಲ್ಯಗಳಿಂದ ತರತರದ ವಸ್ತ್ರಗಳಿಂದಲೂ ಅಲಂಕರಿಸಿ ಅರಳನ್ನು ಎರಚಿದರು. ಅನಂತರ ವಿಭೀಷಣನು ವಿಧಿ ಪ್ರಕಾರ ಆತನಿಗೆ ಅಗ್ನಿ ಅಗ್ನಿಸ್ಪರ್ಶವನ್ನು ಮಾಡಿದನು. ಸ್ನಾನ ಮಾಡಿ ಒದ್ದೆಯ ಬಟ್ಟೆಯಿಂದಲೇ ಗರಿಕೆ ಹುಲ್ಲಿನಿಂದ ಮಿಶ್ರಿತವಾದ ಎಳ್ಳನ್ನು ನೀರಿನೊಡನೆ ಬೆರೆಸಿ ವಿಧಿ ಪ್ರಕಾರ ತರ್ಪಣವಿತ್ತನು. ತರ್ಪಣ ಕೊಟ್ಟು ಆತನಿಗೆ ತಲೆಬಾಗಿ ನಮಸ್ಕರಿಸಿ ಆ ಸ್ತ್ರೀಯರಿಗೆ ಮತ್ತೆ ಮತ್ತೆ ಸಮಾಧಾನವನ್ನು ಹೇಳಿ ಹೋಗಿರಿ ಎಂದು ಅವರನ್ನು ಕಳುಹಿಸುತ್ತಾ ಅವರ ಹಿಂದೆಯೇ ತಾನೂ ನಡೆದನು. ಆಗ ಅವರೆಲ್ಲರೂ ಪುರಪ್ರವೇಶವನ್ನು ಮಾಡಿದರು. ರಾಕ್ಷಸ ಸ್ತ್ರೀಯರೆಲ್ಲರೂ ಪಟ್ಟಣವನ್ನು ಹೊಕ್ಕ ಮೇಲೆ ವಿಭೀಷಣನು ರಾಮನ ಬಳಿಗೆ ಬಂದು ನಮ್ರತೆಯಿಂದ ನಿಂತುಕೊಂಡನು. ದೇವೇಂದ್ರನು ವೃತ್ರನನ್ನು ಕೊಂದಂತೆ ರಾಮನು ಶತ್ರುವನ್ನು ಕೊಂದು ಸುಗ್ರೀವ ಲಕ್ಷ್ಮಣರೊಡನೆಯೂ ಸೈನ್ಯದೊಡನೆಯೂ ಹರ್ಷಗೊಂಡಿದ್ದನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ನೂರ ಹದಿನಾಲ್ಕನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.